ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಮುಡಿಯನೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಪ್ರಸನ್ನ ಗಣಪತಿ ಸಪ್ತಮಾತೃಕಾ ಸಮೇತ ಚೌಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವ 5 ದಿನಗಳ ಕಾಲ, ಪಾಂಚಾಹ್ನಿಕ ಅಂತೀವಿ, 5 ದಿನಗಳ ಕಾಲ ನಡೆಯುತ್ತದೆ. ಕಳೆದ ಭಾನುವಾರ ಅಂದರೆ ವೈಶಾಖ ಶುದ್ಧ ಚತುರ್ದಶಿಯ ದಿವಸ ಪ್ರಾರಂಭಗೊಂಡು ಅಂದು ಕಲಶ ಸ್ಥಾಪನೆ, ಧ್ವಜಾರೋಹಣ, ಅಂಕುರಾರ್ಪಣೆ ಮುಂತಾದ ಕಾರ್ಯಕ್ರಮಗಳು ನಡೆದು, ಎರಡನೇ ದಿವಸ ಸಪ್ತ ಗ್ರಾಮಗಳ ಸಹಿತ ಭಕ್ತಾದಿಗಳು ದೀಪಗಳನ್ನು ನೆರವೇರಿಸಿರುತ್ತಾರೆ. ಮೂರನೇ ದಿವಸದ ಮಂಗಳವಾರ ಬ್ರಹ್ಮರಥೋತ್ಸವ, ಅಮ್ಮನವರ ಬ್ರಹ್ಮರಥೋತ್ಸವ ರಾಜಬೀದಿಗಳಲ್ಲಿ ಅದ್ಧೂರಿಯಾಗಿ ನೆರವೇರಿರುತ್ತದೆ. ನಿನ್ನೆ ವಾಲ್ಮೀಕಿ ಕುಲ ಮತಸ್ಥರಿಂದ ದೋಪೋತ್ಸವ ನಡೆದಿರುತ್ತದೆ. ಇವತ್ತು ವಿಶೇಷವಾಗಿ ಚಂಡಿ ಹೋಮ, ಇದು ಎಲ್ಲ ಈ ರಥೋತ್ಸವದಲ್ಲಿ ತುಂಬಾ ಮುಖ್ಯವಾದ ಕಾರ್ಯಕ್ರಮ. ನಮ್ಮ ಊರಿನವರು, ಸಪ್ತ ಗ್ರಾಮಗಳಿಗೆ ಸೇರಿದವರು ಎಲ್ಲೇ ಇದ್ದರೂ ದೇಶ ವಿದೇಶಗಳಿಂದ ಬಂದು ಇಂದಿನ ದಿವಸ ಇಲ್ಲಿ ಸೇರಿರ್ತಾರೆ. ಇದಕ್ಕೆ ಇಲ್ಲಿ ಸೇರಿರುವ ಜನಸಮೂಹವೇ ಸಾಕ್ಷಿ. ಇಂದು ಬೆಳಗ್ಗೆ ನಾವು ಮಡಿಯಲ್ಲಿ ಬಂದು ಇಲ್ಲೇ ನೈವೇದ್ಯಕ್ಕೆ ಬೇಕಾದ, ಹೋಮಕ್ಕೆ ಬೇಕಾದ ಗುಡಾನ್ನವನ್ನು ಇಲ್ಲೇ ಪ್ರಿಪರೇಷನ್ ಮಾಡ್ಕೊಂಡ್ವಿ. ಹಾಗೂ ಎಲ್ಲರೂ ನಮ್ಮ ಯುವ ಸಮೂಹದವರು ಬಂದು ಅವರವರ ಸೇವೆಗಳನ್ನು ನೆರವೇರಿಸಿ, ಅವರು ಸ್ವಯಂ ಸೇವಕರಾಗಿ ಬಂದು ಎಲ್ಲರೂ ಹೋಮಕ್ಕೆ ಬೇಕಾದ ಸಾಮಗ್ರಿಗಳನ್ನು ಅನುವು ಮಾಡಿಕೊಡುವುದು, ಅದನ್ನು ಜೋಡಿಸಿಕೊಳ್ಳುವುದು ಆಗ್ಲಿ, ನಮ್ಮ ಗುರುಗಳಿಗೆ ಬೇಕಾಗಿರುವಂತಹ ಎಲ್ಲಾ ದ್ರವ್ಯಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ಸರಬರಾಜು ಮಾಡತಕ್ಕಂತಹ ಕೆಲಸ ಮಾಡಿ ಚಂಡಿ ಹೋಮ ಇವತ್ತು ಅದ್ಧೂರಿಯಾಗಿ ಜರುಗಿತು. ಈಗ ಕಲಶ ಉದ್ವಾಸನೆ ಆಗಿ ಅಮ್ಮನವರಿಗೆ ಈಗಷ್ಟೇ ಅಭಿಷೇಕ ಆಯಿತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ನೆರವೇರುತ್ತದೆ. ಎಲ್ಲರೂ ಭಕ್ತ ಮಹಾಜಯರು ಈ ಬ್ರಹ್ಮರಥೋತ್ಸವಕ್ಕೆ ಸಹಕಾರ ನೀಡಿದ್ದಕ್ಕೆ ಎಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ, ಸಪ್ತ ಗ್ರಾಮದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇಂದು ನಮ್ಮ ಚಂಡಿ ಹೋಮಕ್ಕೆ ಆಧ್ವರ್ಯವನ್ನು ನಮ್ಮ ಗುರುಗಳಾದ ವೇದ ಬ್ರಹ್ಮಶ್ರೀ ನಾಗರಾಜ್ ಶ್ರೌತಿಗಳು ನೆರವೇರಿಸಿರುತ್ತಾರೆ. ಅವರು ನಮಗೆ ಎಲ್ಲರಿಗೂ ಈ ಕೋವಿಡ್ ಸಂದರ್ಭದಲ್ಲಿ ಸಪ್ತಶತಿ ಪಾರಾಯಣ ಅದೆಲ್ಲ ನಮ್ಮ ಗುರುಗಳ ಮುಖಾಂತರ ನಮ್ಗೆ ಹೇಳಿಕೊಟ್ಟು, ಇವತ್ತು ನಮ್ಮ ಗುರುಗಳ ಶಿಷ್ಯರು ನಮಗೆ ಒಂದು ವಿಶೇಷ ಇವತ್ತು ಏನು ಅಂದ್ರೆ, ನಮ್ಮ ಗುರುಗಳ ಜೊತೆಯಲ್ಲಿ ನಾವು ಪಾರಾಯಣ ಮಾಡುವಂತದ್ದು ನಮಗೆ ಸಿಕ್ಕ ಭಾಗ್ಯ ಅಂತ ಅನ್ಕೊಳ್ತೀವಿ. ಆ ಅಮ್ಮನವರು ನಮಗೆ ಕೊಟ್ಟಂತಹ ಭಾಗ್ಯ ಅನ್ಕೊಳ್ತೀವಿ. ಈ ಸಂದರ್ಭದಲ್ಲಿ ಕಳೆದ ಒಂದು ವಾರದಿಂದ ಊರಿನಲ್ಲಿ, ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಚೆನ್ನಾಗಿ ಮಳೆ ನಡೆಯುತ್ತಿದೆ. ಅಮ್ಮನವರ ಅನುಗ್ರಹದಿಂದ ಎಲ್ಲರಿಗೂ ಇದೇ ರೀತಿ ಮುಂದುವರಿದು ರೈತಾಪಿ ವರ್ಗದವರೆಲ್ಲರೂ ಕ್ಷೇಮವಾಗಿರ್ಲಿ, ದನಕರುಗಳೆಲ್ಲ ಕ್ಷೇಮವಾಗಿರ್ಲಿ, ಎಲ್ಲಾ ಸಪ್ತ ಗ್ರಾಮಗಳು ಹಾಗೂ ಇಲ್ಲಿಗೆ ಸೇರಿರುವ ಎಲ್ಲಾ ದೇಶ ವಿದೇಶಗಳಿಂದ ಬಂದಿರುವಂತ ಎಲ್ಲರಿಗೂ, ಭಕ್ತ ಸಮೂಹಕ್ಕೂ ಅಮ್ಮನವರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳುತ್ತಾ ಈ ನಾಲ್ಕು ಮಾತುಗಳನ್ನು ಮುಗಿಸಿಕೊಡುತ್ತೇನೆ. ಜೈ ದುರ್ಗಿ, ಜಯ ದುರ್ಗಿ.
ಇದು ಮುಡಿಯನೂರು ಮಹಾಗ್ರಾಮದಲ್ಲಿ, ಮುಡಿಯನೂರು ಗ್ರಾಮ ಬಹಳ ಪುರಾತನವಾಗಿರುವಂತಹ ಗ್ರಾಮ. 2000 ವರ್ಷಗಳಿಗಿಂತ ಮೇಲೆ ಇತಿಹಾಸ ಇರತಕ್ಕಂಥ ಬಹಳ ಪುರಾತನವಾದ ಗ್ರಾಮ. ಇಲ್ಲಿ ಚೌಡೇಶ್ವರಿ ದೇವಾಲಯ ಇದು ಅಷ್ಟೇ ಬಹಳ ಹಿಂದಿನ ಇದು. ಇದಕ್ಕೆ ಬಹಳ ದೊಡ್ಡ ಐತಿಹ್ಯ ಇದೆ. ಒಂದು ರೀತಿ ಎಲ್ಲ ಒಂದು ಇದು ಒಂದು ತೂಕ ಮಾಡ್ತಾ ಇರ್ತಕ್ಕಂಥ ಒಂದು ಕಲ್ಲು ಅದು. ಅದರಲ್ಲಿ ವಿಶೇಷವಾಗಿ ಅಮ್ಮನವರು ಕಾಣಿಸ್ಕೊಂಡು ಏನೋ ಮಾಡಿ ಪೂರ್ವಜರು ಇಲ್ಲಿ ಪ್ರತಿಷ್ಠೆ ಮಾಡಿ ಆವಾಗಲಿಂದ ಇದಕ್ಕೆ ಸಾಕಷ್ಟು ಐತಿಹ್ಯಗಳಿದೆ. ಇಲ್ಲಿ ಇದರಲ್ಲಿ ಗದ್ದೆ ಬಯಲುಗಳಲ್ಲಿ ಅಮ್ಮ ಕಾಣ್ತಾ ಇದ್ದಿದ್ದು, ಇದು ನಮ್ಮ ಕೆರೆ ಇದೆಯಲ್ಲ, ಕೆರೆ ದುರಸ್ತಿ ಮಾಡೋದಕ್ಕೆ ಹೀಗೆ ಅಂದ್ರೆ ಇಲ್ಲಿ ಒಂದು ರೀತಿ ಇಷ್ಟ ದೇವತೆ, ಗ್ರಾಮ ದೇವತೆ, ಈ ಏಳು ಊರುಗಳು ಗ್ರಾಮಗಳು ಕೂಡ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ದೇವತೆ ಇದು. ಪ್ರತಿ ವರ್ಷನೂ ಚೌಡೇಶ್ವರಿ ಉತ್ಸವ, ರಥೋತ್ಸವ ನಡೆಯುತ್ತೆ. ರಥೋತ್ಸವದ ಅಂಗವಾಗಿ ಧ್ವಜಾರೋಹಣದಿಂದ ಕುರಿತು ಕಾರ್ಯಕ್ರಮಗಳು ನಡೆಯುತ್ತೆ, ದೀಪೋತ್ಸವ ನಡೆಯುತ್ತೆ, ರಥೋತ್ಸವ ನಡೆಯುತ್ತೆ. ರಥೋತ್ಸವದ 2 ದಿವಸದಲ್ಲಿ ಇಲ್ಲಿ ಈಗ ನಡೀತಾ ಇರ್ತಕ್ಕಂಥ ಇದು ಎಂತದು ಚಂಡಿ ಹೋಮ ವಿಶೇಷವಾಗಿ ನಡೆಯುತ್ತೆ. ಎಲ್ಲಾ ಜನರು, ಎಲ್ಲಾ ಇವರು ಅವರು ಅನ್ನೋದು ಭೇದ ಭಾವ ಇಲ್ಲ, ಪ್ರತಿಯೊಬ್ಬರು ಬಹಳ ಭಕ್ತಿ ಶ್ರದ್ಧೆಗಳಿಂದ ಬಂದು ಇಲ್ಲಿ ಕಾರ್ಯವನ್ನು ನೆರವೇರಿಸ್ತಾರೆ. ವಿದ್ಯಾವಂತರು ಸೇರ್ತಾರೆ, ಬಹಳ ವೇದ ಪಟುಗಳು ಇಲ್ಲಿ ಸೇರ್ತಾರೆ, ಕಲಾವಿದರು ಸೇರ್ತಾರೆ, ಬಹಳ ಭಕ್ತರು ಇಲ್ಲಿ ಸೇರ್ತಾರೆ. ಹೀಗಾಗಿ ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ಇದು ಹೆಚ್ಚಾಗ್ತಾನೆ ಇದೆ. ಇದು ಅನೂಚನಾಗಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಚೂಡಾ ಗ್ರಾಮ ಅನ್ಸ್ಕೊಂಡಿದೆ ಈ ನಮ್ಮ ಮುಡಿಯನೂರು ಗ್ರಾಮದಲ್ಲಿ ಅನ್ನೋ ಮಾತನ್ನು ಹೇಳೋದಕ್ಕೆ ನಾನು ಸಂತೋಷ ಪಡ್ತೇನೆ.
ನಮಸ್ಕಾರ. ಈ ದಿನ ಇಲ್ಲಿ ಚಂಡಿ ಹೋಮದ ಪ್ರಯುಕ್ತ ಎಲ್ಲ ಸೇರಿದ್ದೇವೆ. ಇಲ್ಲಿ ಮಾತೆ ಚೌಡೇಶ್ವರಿಯ ಸನ್ನಿಧಿ ಇದು. ಮಾತೆ ಚೌಡೇಶ್ವರಿ ಸಪ್ತ ಗ್ರಾಮಗಳಿಗೆ ಮಾತೆ, ಎರಡನೇ ತಾಯಿಯಂತೆ ಎಲ್ಲ ಭಕ್ತರು ನಂಬಿ ನಡೆದುಕೊಳ್ತಾರೆ. ಅದೇ ರೀತಿ ಅವರಿಗೆ ಅವರ ಅಭೀಷ್ಟಗಳೆಲ್ಲ ಈಡೇರ್ತಾ ಬಂದಿರೋದು ಇದು ಇವತ್ತಿಂದಲ್ಲ, ಕಾಲ ಕಾಲದಿಂದ ಶತಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಸಂಗತಿ. ಇದು ಯಾವ ಕಾಲದಿಂದ ಬಂದಿದೆ ಅಂತ ನಮಗೆ ಊಹಿಸಲು ಸಾಧ್ಯ ಇಲ್ಲ. ಸುಮಾರು ಸಹಸ್ರಮಾನಗಳಿಂದ ಇಲ್ಲಿ ಈ ವಿದ್ಯಮಾನಗಳು ನಡೆದುಕೊಂಡು ಬರ್ತಾ ಇದೆ. ಇದೊಂದು ಅತ್ಯಂತ ದೊಡ್ಡ ಶ್ರದ್ಧಾ ಕೇಂದ್ರ, ಆಸ್ತಿಕತೆಯ ಕೇಂದ್ರ. ಅದೇ ರೀತಿ ಇದು ಒಂದು ತವರು ಮನೆಗೆ ಬಂದಂಗೆ ಈ ಏಳು ಊರು ಮಹಾಜನರನ್ನು ಅವರು ಅವರ ಪರಂಪರೆಯವರೆಗೂ ಪರಂಪರಾನುಗತವಾಗಿ ಇದನ್ನು ನಡೆಸ್ಕೊಳ್ತಾ ಬರ್ತಿದ್ದಾರೆ. ಆ ತಾಯಿಯ ಆಕರ್ಷಣೆ ಆ ರೀತಿ ಇದೆ, ಆ ತಾಯಿ ಕಾಪಾಡೋ ರೀತಿ ಆ ರೀತಿ ಇದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ.
ಎಲ್ಲ ಸನಾತನ ಮಾನ್ಯ ಮಹಿಳೆಯರಿಗೆ ಧನ್ಯವಾದಗಳು, ನಮಸ್ಕಾರ.
ಈ ದಿನ ವಿಶೇಷವಾಗಿ ಮುಡಿಯನೂರು ಗ್ರಾಮದಲ್ಲಿ ಸಪ್ತಗ್ರಾಮ ಮಾತೃಕೆಯಾದಂತಹ ಚೌಡೇಶ್ವರಿಯ ಸನ್ನಿಧಿಯಲ್ಲಿ ಚಂಡಿಕಾ ಹೋಮ ನಡೆದಿದೆ. ಇದು ಬಹಳ ವಿಜೃಂಭಣೆಯಿಂದ, ವೇದಘೋಷದಿಂದ, ಪರಂಪರಿತವಾಗಿ ಒಂದು ಧಾರ್ಮಿಕ ಹಿನ್ನೆಲೆಯಲ್ಲಿ ನಡೆದು ಬಂದಿರುವ ಒಂದು ಸಂಗತಿ. ಇಲ್ಲಿ ಬಂದಿರುವಂತಹ ಭಕ್ತಾದಿಗಳಿಗೆ ಆ ವಿಶೇಷಗಳನ್ನು ನೆರವೇರಿಸಿದಂತಹ ಒಂದು ಭಕ್ತಿ ಕೇಂದ್ರವಾಗಿ, ಶಕ್ತಿ ಕೇಂದ್ರವಾಗಿ ಈ ಚೌಡೇಶ್ವರಿ ಕ್ಷೇತ್ರ ವರ್ಷ ವರ್ಷ ಬೆಳೀತಾ ಇದೆ. ಇಲ್ಲಿ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅಂತದ್ದು ಒಂದು ಪ್ರತೀತಿ ಇದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸಿ, ಭವರೋಗ ಬಂದಂತ ನಿರ್ಮೂಲನೆ ಮಾಡ್ತಕ್ಕಂಥ, ಮೋಕ್ಷ ಪ್ರಾಪ್ತಿಯನ್ನು ಕೊಡ್ತಕ್ಕಂಥ ಮತ್ತು ಅವರ ಎಲ್ಲ ಸಕಲ ಕೊಡ್ತಕ್ಕಂಥ ಆ ಮಾತೆ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನ ನಾನು ಹೊಂದಿದ್ದೇನೆ. ನಾನು ಪಕ್ಕದ ಗ್ರಾಮದವನು, ಬಿಜನಹಳ್ಳಿ ಗ್ರಾಮದವನು. ಶಾಲಾ ವಿದ್ಯಾರ್ಥಿಯಾಗಿದ್ದಾಗ ಒಮ್ಮೆ ನಾನು ಬಂದಿದ್ದೆ ಇಲ್ಲಿ. ನನ್ನ ಕಾರ್ಯನಿಮಿತ್ತ ಇಷ್ಟು ದಿವಸ ನಾನು ಬಂದಿರಲಿಲ್ಲ. ಹಾಗಾಗಿ ಆ ಒಂದು ಅನುಪಸ್ಥಿತಿಯಲ್ಲಿ ನನ್ನ ಈ ಒಂದು ದೇವ ಕೃಪೆಗೆ, ಆ ಕೃಪೆಗೆ ಬಲಿಯಾಗಿದ್ದೇನೆ. ಇಲ್ಲಿಂದ ಆಚೆ ನಾನು ಪ್ರತಿ ವರ್ಷ ಬರ್ಲಿಕ್ಕೆ ಪ್ರಯತ್ನ ಮಾಡಬಹುದು ಅಂತ ನಾನು ಒಂದು ಸಂಕಲ್ಪ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ನೀನು.
ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ. ಇಂದು ವಿಶೇಷವಾಗಿ ನಮ್ಮ ಈ ಗ್ರಾಮದ ಸಪ್ತಮಾತೃಕಾ ಶ್ರೀ ಮಹಾಗಣಪತಿ ಸಮೇತ ಚೌಡೇಶ್ವರಿ ದೇವಿ ದೇವಾಲಯದಲ್ಲಿ ವಿಶೇಷವಾಗಿ ಇಂದು ನವಚಂಡಿಕಾ ಯಾಗವನ್ನು ನೆರವೇರಿಸಲಾಯಿತು. ಭಕ್ತಿ ಶ್ರದ್ಧೆಯಿಂದ ಎಲ್ಲರೂ ಸೇರಿ ತುಂಬಾ ಶ್ರದ್ಧೆಯಿಂದ ಈ ನವಚಂಡಿಕಾ ಯಾಗವನ್ನು ಪೂರ್ಣಗೊಳಿಸಿದ್ದೇವೆ. ಅದೇ ರೀತಿ ಈಗ ಎಲ್ಲ ಕಲಶ ವಿಸರ್ಜನೆಯಾಗಿ ಪಂಚಾಮೃತ ಅಭಿಷೇಕ ಮತ್ತು ಕಲಶಾಭಿಷೇಕ ಎಲ್ಲ ನೆರವೇರಿ ಈಗ ಅಲಂಕಾರವೆಲ್ಲ ಪೂರ್ತಿಯಾಗಿ ಈಗ ಮಹಾಮಂಗಳಾರತಿ ಆಗುತ್ತಿದೆ. ಎಲ್ಲ ಭಕ್ತಾದಿಗಳಿಗೂ ಸನ್ಮಂಗಳ ಉಂಟಾಗಲಿ. ಅದೇ ರೀತಿ ಆ ಭಗವತ್ ಶ್ರೀ ಚೌಡೇಶ್ವರಿ ದೇವಿಯ ಪೂರ್ಣ ಅನುಗ್ರಹದಿಂದ ಎಲ್ಲ ನಮ್ಮ ರಾಷ್ಟ್ರ ರಕ್ಷಣವಾಗಲಿ, ನಮ್ಮ ಯೋಧರಿಗೆ ಎಲ್ಲ ರಕ್ಷಣವಾಗಲಿ ಎಂದು ಬಯಸುತ್ತೇವೆ.
ಮುಡಿಯನೂರಿನ ಚೌಡೇಶ್ವರಿ ದೇವಿ ಅಂದ್ರೆ ವಿಶೇಷ ಇದು. ಇದು ಸಪ್ತ ಮಾತೃಕೆ, ಸಪ್ತ ಗ್ರಾಮಗಳಿಗೆ ಸಂಬಂಧಿಸಿದ ದೇವರಾಗಿರೋದ್ರಿಂದ ಇಲ್ಲಿ ಎಲ್ಲಾ ಕಾರ್ಯಗಳು ವಿಶೇಷವಾಗಿ ನಡೆಯುತ್ತೆ. ಅದರಲ್ಲಿ ನಮ್ಮ ಯುವಕರು ಇದರಲ್ಲಿ ತುಂಬಾ ಉತ್ಸಾಹದಿಂದ ಭಾಗವಹಿಸಿ ಬಹಳ ಶ್ರದ್ಧೆಯಿಂದ ಇವತ್ತು ರಥೋತ್ಸವದ ಅಂಗವಾಗಿ ಇದು ಶತಚಂಡಿಕಾ ಯಾಗ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಚಂಡಿ ಹೋಮದಲ್ಲಿ ಯುವಕರು ಚಂಡಿ ಪಾರಾಯಣ ಮಾಡಿ ಬಹಳ ಉತ್ಸಾಹದಿಂದ ಹೋಮಗಳು, ಹವನಗಳು ನಡೆದಿರುತ್ತೆ. ಈಗ ಕಳಶ ಸ್ಥಾಪನೆಯಿಂದ ಆ ಕಳಶದ ನೀರನ್ನು ಚೌಡೇಶ್ವರಿ ದೇವಿಗೆ ಅಭಿಷೇಕ ಮಾಡಿ ಇನ್ನೇನು ಪೂರ್ಣಾಹುತಿ ಆದ್ಮೇಲೆ ಇಲ್ಲಿ ಮಹಾಮಂಗಳಾರತಿ ನಡೆಯುತ್ತೆ. ಬಹಳ ಜನ ಸೇರ್ತಾರೆ ಯಾವಾಗೂನು. ಇದು ನಮ್ಮ ಪೂರ್ವಿಕರ ಕಾಲದಿಂದ ಬಂದಿರೋದು. ಆಗ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿರ್ಬೋದು, ಈಗ ಆರ್ಥಿಕವಾಗಿ ಎಲ್ಲ ಮುಂದೆ ಇದ್ದಾರೆ. ಎಲ್ಲಾ ಕೆಲಸಗಳು ಬಹಳ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಶ್ರದ್ಧೆಯಿಂದ ಯುವಕರು ಬಂದು ಇದರಲ್ಲಿ ಭಾಗವಹಿಸಿ ಶ್ರದ್ಧೆಯಿಂದ ಮಾಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಆಗ್ತಾ ಇದೆ. ಯಾವುದೇ ಕುಂದುಕೊರತೆಗಳಿಲ್ಲದೆ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ನಮ್ಮ ಚೌಡೇಶ್ವರಿ ಕೃಪೆ ಎಲ್ಲರಿಗೂ ಇರ್ಲಿ ಅಂತ ಆಶಿಸುತ್ತಾ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಂದನೆಗಳು.
ಈ ಸಂದರ್ಭದಲ್ಲಿ ಈ ಚೌಡೇಶ್ವರಿ ರಥೋತ್ಸವದ ಕಾರ್ಯಕ್ರಮ, ಚೌಡೇಶ್ವರಿ ದೇವಿ ಅಂತಂದ್ರೆ ಸಪ್ತಮಾತೃಕಾ ಚೌಡೇಶ್ವರಿ ದೇವಿ, ಸಪ್ತಮಾತೃಗಳಿಂದ ಕೂಡಿರುವಂತಹ ಒಂದು ದೇವಸ್ಥಾನ. ಮತ್ತು ವಿಶೇಷತೆ ಏನು ಅಂದ್ರೆ ಸಪ್ತ ಗ್ರಾಮಗಳ ಮಾತೃ ದೇವತೆ ಚೌಡೇಶ್ವರಿ. ಸಪ್ತ ಗ್ರಾಮಗಳ ಪ್ರತಿಯೊಬ್ಬರೂ ಕೂಡ ಈ ದೇವಸ್ಥಾನದಲ್ಲಿ ತಮ್ಮ ಸೇವೆಯನ್ನ ನೀಡಕ್ಕೆ ಕೃತಾರ್ಥರಾಗ್ತಾ ಇದ್ದಾರೆ. ಮತ್ತೆ ಈ ದೇವಸ್ಥಾನದ ಇತಿಹಾಸ ಹೇಳ್ಬೇಕು ಅಂದ್ರೆ ಸುಮಾರು 4 ತಲೆಮಾರುಗಳಿಂದ ಹಿಂದೆ ಆ ದೇವಿ ಬಂದು ಇಲ್ಲಿ ನೆಲೆಸಿ ಇದ್ ಮಾಡಿರೋದು. ಭಕ್ತಾದಿಗಳು ಎಲ್ಲೆಲ್ಲೋ ಬೇರೆ ಕಡೆಯಿಂದ ಬಂದು ಮುಡಿನೂರು ಎಲ್ಲಿದೆ ಅಂತ ಹುಡುಕೊಂಡು ದೇವಿ ಸನ್ನಿಧಿಗೆ ಬಂದು ದೇವಿಗೆ ಆರಾಧನೆ ಮಾಡಿ ದೇವಿ ಕೃಪೆಗೆ ಪಾತ್ರರಾಗಿ ತಮ್ಮ ಕಷ್ಟಗಳನ್ನ ಕಳ್ಕೊಂಡು ಸಮೃದ್ಧವಾದಂತ ಒಂದು ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡುವಂತ ಸನ್ನಿಧಿ ಈ ಮಾತೃ ದೇವತೆ ಚೌಡೇಶ್ವರಿಗೆ ಒಂದು ಕೃಪೆಯಿಂದ. ಯಾರೇ ಬಂದು ಅವ್ರಿಗೆ ಏನೇ ತೊಂದರೆ ಇರ್ಲಿ, ಅಂದ್ರೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಯಾರೇ ಇಲ್ಲಿ ಬಂದು ನಮಸ್ಕಾರ ಮಾಡಿ, 3 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ನಮ್ಮ ಕಷ್ಟ ಪರಿಹಾರ ಮಾಡ್ತಾಯಿ ಅಂತ ಯಾರೋ ಒಂದು ತಾಯಿ ಹತ್ರ ಯಾರು ಮಗು ಬೇಡ್ಕೊಂಡಂಗೆ ಬೇಡ್ಕೊಂಡ್ರೆ ಖಂಡಿತವಾಗಿ ಈ ತಾಯಿ ಅವರನ್ನ ರಕ್ಷಣೆ ಮಾಡಿ ಕಾಪಾಡ್ತಾ ಇದ್ದಾರೆ. ಇದು ಈ ಸ್ಥಳದ. ಮತ್ತೆ ವರ್ಷಕ್ಕೊಂದ್ಸಾರಿ ವೈಶಾಖ ಮಾಸದಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆ ದಿವಸ ಸಪ್ತ ಗ್ರಾಮಗಳವರು ದೀಪಗಳು ಮಾಡ್ತಾರೆ ತಾಯಿಗೆ. ಮತ್ತೆ ಪಾಡ್ಯಮಿ ದಿವಸ ರಥೋತ್ಸವ ಆಗತ್ತೆ. ಮತ್ತೆ ತದಿಗೆ ದಿವಸ ಇಲ್ಲಿ ಚಂಡಿ ಹೋಮ ಕಾರ್ಯಕ್ರಮ ಇದೆ. ಇವಾಗ ಮೊದಲು ಅಷ್ಟೊಂದು ಆರ್ಥಿಕವಾಗಿ ಇಲ್ಲದೆ ಇರುವಂತ ಈ ಗ್ರಾಮದಲ್ಲಿ ಈ ಯುವಕರೆಲ್ಲ ಸೇರ್ಕೊಂಡು ಇವಾಗ ಏನಾಗಿದೆ ಅಂದ್ರೆ ಕಾಲ ಬದಲಾವಣೆ ಆಗ್ತಾ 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 ಎಕನಾಮಿಕಲ್ ಕಂಡೀಷನ್ ಬಹಳ ಮುಂದುವರಿತಾ ಮುಂದುವರಿತಾ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಒಂದು ವಿಶೇಷ ನಾನು ಹೇಳೋಕೆ ಇಲ್ಲಿ ಇಷ್ಟಪಡ್ತೇನೆ. ಅದ್ದೂರಿ ಅಂದ್ರೆ ಯಾರೋ ಇಲ್ಲಿ ಅವರು ಏನೋ ಒಂದು ದರ್ಪ ಅಥವಾ ತಮ್ಮ ಐಶ್ವರ್ಯವನ್ನು ತೋರಿಸ್ಕೊಳ್ಳೋಕ್ ಬರೋದಿಲ್ಲ. ತಾಯಿ ಸೇವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದಾನೇ ಇಲ್ಲಿಗೆ ಬರ್ತಾರೆ. ಬಂದು ತಮ್ಗೆ ಪೂರ್ಣವಾದ ಮನಸ್ಸಿನಿಂದ ತಾಯಿ ಸೇವೆಗೆ ಎಷ್ಟು ಅರ್ಪಣೆ ಮಾಡ್ಬೇಕು ಅಂತ ಉದ್ದೇಶ ಇರುತ್ತೋ ಅಷ್ಟನ್ನು ಸಮರ್ಪಣೆ ಮಾಡಿ ತಾಯಿಗೆ ತಾಯಿ ಅನುಗ್ರಹವನ್ನು ಪಡೆದು ಸಮೃದ್ಧವಾದ ಜೀವನವನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಇವಾಗ ಇವತ್ತಿನ ದಿವಸ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ, ಚಿಕ್ಕ ಒಂದು ಯಾಗಶಾಲೆ ಇದ್ದಂತದ್ದು 3 ವರ್ಷಗಳ ಹಿಂದೆ ದೊಡ್ಡದಾಗಿ ಯಾಗಶಾಲೆ ಪ್ರಾರಂಭ ಆಯ್ತು. ಯುವಕರೆಲ್ಲ ಅದಕ್ಕೆ ಸಹಕಾರ ಕೊಟ್ಟು ಮತ್ತು ಗ್ರಾಮದವರು, ಸುತ್ತಮುತ್ತ ಗ್ರಾಮದವರು ಎಲ್ಲ ಇದ್ ಮಾಡಿದ್ರು. ಇವಾಗ ಇಷ್ಟೊಂದು ಅದ್ದೂರಿಯಾಗಿ ಕಾರ್ಯಕ್ರಮ ನಡೀಬೇಕು ಅಂದ್ರೆ ಇಲ್ಲಿ ಬಹಳ ಮುಖ್ಯವಾದಂತ ಒಂದು ವಿಷಯವನ್ನು ನಾನು ಹೇಳೋಕೆ ಇಷ್ಟಪಡ್ತೇನೆ. ಹಣ ಇದು ಬೇರೆ ಎಲ್ಲ ನಾವು ಮಾಡ್ಬೋದು, ಆದ್ರೆ ಈ ಕಾಲದಲ್ಲಿ ವೇದ ಪುರುಷರನ್ನ ನಾವು ಒಂದು ಕಡೆ ಸೇರಿಸಿ ಕಾರ್ಯಕ್ರಮ ನಡೆಸ್ಬೇಕು, ಅದು ಶಾಸ್ತ್ರೋಕ್ತವಾಗಿ ಕಾರ್ಯಕ್ರಮ ನಡೀಬೇಕು ಅಂತಂದ್ರೆ ಅದು ಈ ಸ್ಥಳದ ಒಂದು ಮಹಿಮೆ ಅಂತ ನಾನು ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮದಲ್ಲಿ ನೀವು ಪ್ರತ್ಯಕ್ಷವಾಗಿ ನೀವೇ ಮಾಡ್ಕೊಂಡಿದ್ದಾರೆ, ಕ್ಯಾಮ್ರಾ ಮಾಡ್ಕೊಂಡು ಅಳವಡಿಸ್ಕೊಂಡಿದ್ದೀರಾ. ಈ ತರ ಕಾರ್ಯಕ್ರಮ ದಿನೇ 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 ಅಭಿವೃದ್ಧಿ ಆಗ್ತಾ ಇದೆ. ಮತ್ತೆ ನಾನು ತಾಯಿ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ತಾಯಿಯನ್ನ ಏನ್ ಬೇಡ್ಕೊಳ್ಳೋದು ಅಂತಂದ್ರೆ, ಹೀಗೆ ತನ್ನಲ್ಲಿ ಬಂದು ಯಾರು ತಾಯಿ ನನ್ನನ್ನು ರಕ್ಷಣೆ ಮಾಡುವಂತ ಇದ್ ಮಾಡ್ತಾರೋ, ಇದುವರೆಗೂ ಯಾವ ರೀತಿ ಸಂರಕ್ಷಣೆ ಮಾಡಿದ್ಯೋ ಅದೇ ರೀತಿ ಇನ್ನು ಮುಂದೇನು ನೀವು ಇದು ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು ಅಂತ. ಯಾಕೆಂದ್ರೆ ಇಲ್ಲೊಂದು ವಿಚಾರ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸಪ್ತಶತಿ ಪಾರಾಯಣ ಮಾಡಿದ್ರೆ ಇವತ್ತು 13 ಅಧ್ಯಾಯ. ರಾಕ್ಷಸರೆಲ್ಲ ಬಹಳ ಕಷ್ಟ ಕೊಟ್ಟಾಗ ಕೊನೆಗೆ ಏನ್ ಮಾಡಿದ್ರು, ರಾಕ್ಷಸನ ಚಂಡ ಮುಂಡ ಬಂಡರನ್ನ ಎಲ್ಲ ಇದು ಮಾಡಿದ್ಮೇಲೆ ದೇವತೆಗಳಿಗೆಲ್ಲ ಏನಾಯ್ತು, ಸಂತೋಷ ಆಯ್ತು. ಎಲ್ಲ ಬಂದು ದೇವಿಗೆ ಹೂ ಮಳೆ ಸುರಿಸ್ತಾ ಏನ್ ಮಾಡಿದ್ರು ಅಂದ್ರೆ ಪ್ರಾರ್ಥನೆ ಮಾಡಕ್ ಶುರು ಮಾಡಿದ್ರು. ಏನಿಲ್ಲ, ನನ್ ಕರ್ತವ್ಯ ಮಾಡಿದ್ದೀನಿ, ಮಕ್ಕಳು ನೀವೆಲ್ಲ ಸಂತೋಷವಾಗಿ ಸಮೃದ್ಧವಾಗಿರಿ ಅಂತಂದ್ರು. ನಿಮ್ಗೆ ಈ ಸಂದರ್ಭದಲ್ಲಿ ನಾನು ನಿಮ್ಗೊಂದು ವರ ಕೊಡ್ಬೇಕು ಅಂತ ನಾನು ಉದ್ದೇಶ ಮಾಡಿದ್ದೀನಿ ತಾಯಿ ಹೇಳಿದ್ರು. ಅಲ್ಲ ತಾಯಿ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಿ ರಾಕ್ಷಸನ್ನೆಲ್ಲ ಧ್ವಂಸ ಮಾಡಿದೀಯಲ್ಲ, ಇಂಥದ್ರಲ್ಲಿ ನಮ್ಗೆ ಇನ್ನೇನ್ ವರ ಬೇಕು ಅಂದ್ರೆ ಇಲ್ಲ ಅಂತ ಹೇಳಿದಾಗ ಆ ದೇವತೆಗಳು ಏನ್ ಮಾಡಿದ್ರು ಅಂದ್ರೆ, ಕಲಿಯುಗದಲ್ಲಿ ಜನಗಳಿಗೆ ಸ್ವಲ್ಪ ಭಕ್ತಿ ಇದು ಕಡಿಮೆ ಆಗ್ತಾ ಇದೆ, ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ತೊಂದರೆ ಅನುಭವಿಸೋಕೆ ಬೇಕಾಗತ್ತೆ. ಆದ್ರಿಂದ ನೀನ್ ಕಲಿಯುಗದಲ್ಲಿ ಈ ಸ್ಥಾನದಲ್ಲಿ ನಿಂತ್ಕೊಂಡು, ನೀನು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ರನ್ನೂ ರಕ್ಷಣೆ ಮಾಡಿ ಅವ್ರನ್ನ ಮಕ್ಕಳು ಮರಿ ಬರೀ ಇದೆ ಅಲ್ಲ, ಅವರ ಗೋಸಂಪತ್ತು ಎಲ್ಲವನ್ನ ನೀನು ಅಭಿವೃದ್ಧಿ ಮಾಡಿ ಅವರನ್ನು ಕಾಪಾಡಬೇಕು ಅಂತ ದೇವತೆಗಳು ಹೇಳಿದಾಗ ತಥಾಸ್ತು ಅಂತ ಹೇಳ್ತಾರೆ ತಾಯಿ. ಹೇಳಿ ಆ ವರವನ್ನು ಕೊಟ್ಟಿದ್ದಾರೆ. ಆ ನಂಬಿಕೆ ಒಂದು ನಮ್ಗೆ ಬರ್ಬೇಕು. ದೃಢವಾದ ನಂಬಿಕೆ ನಮ್ಮಲ್ಲಿ ಇಟ್ಕೊಂಡು ನಾವು ಅದನ್ನ ಮಾಡಿದಾಗ ತಾಯಿ ನಮ್ಗೆ ಯಾವ ರೀತಿ ನಮ್ಗೆ ತೊಂದರೆ ಕೊಡೋದಿಲ್ಲ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡುವಂತ ತಾಯಿ. ಇನ್ನೊಂದು ಪ್ರತ್ಯಕ್ಷ ದೇವತೆ, ಪ್ರತ್ಯಕ್ಷ ದೇವತೆ ಯಾರಾದ್ರೂ ಆಗ್ಲಿ ಎಲ್ಲಿಂದಾನೋ ಎಲ್ಲೆಲ್ಲಿಂದಾನೋ ಹುಡ್ಕೊಂಡ್ ಬರ್ತಾರೆ. ಬಂದು ಇಲ್ಲಿ ಸೇವೆ ಮಾಡಿ ಇದ್ ಮಾಡಿದ ತಕ್ಷಣ ಅವ್ರ ಕಷ್ಟ ಪರಿಹಾರ ಆಗ್ತಾ ಇರುವಂತದ್ದು ಬಹಳ ಈ ನಡುವೆ ಬಹಳ ನಿದರ್ಶನಗಳು ಸಿಗ್ತಾ ಇದೆ. ಇನ್ನೊಂದು ವಿಚಾರ, ಮುಡಿನೂರ್ ಎಲ್ಲಿದೆ ಅಂತ ಮುಡಿನೂರೇ ನೋಡದೆ ಇರೋರು ಮುಡಿನೂರ್ ಚೌಡೇಶ್ವರಿ ದೇವಸ್ಥಾನಕ್ಕೆ ಬರ್ತಾರೆ. ಬಂದು ಪೂಜೆ ಮಾಡ್ಕೊಂಡು ಸೇವೆ ಮಾಡ್ಕೊಂಡು ಹೋಗಿ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ, ಮಾಡ್ಕೊಂತಾ ಇದ್ದಾರೆ. ಅಂತ ಅನುಗ್ರಹಿತರ ತಾಯಿಯ ಸೇವೆ ಮಾಡೋದಕ್ಕೆ ಎಲ್ರು ನಾವೆಲ್ಲ ಭಾಗ್ಯಗಳಾಗೋಣ. ಎಲ್ರಿಗೂ ಆ ತಾಯಿ ಅನುಗ್ರಹ ಸಿಕ್ಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನನ್ನ ತಾಯಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ನನಗೆ ಅವಕಾಶ ಕೊಟ್ಟಂತ ಒಂದೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ಯೋಧರಿಗೆ ಒಳ್ಳೇದಾಗ್ಬೇಕು. ನಮ್ಮ ಯೋಧರಿಗೆ ಒಳ್ಳೇದಾಗ್ಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಪ್ಪ.
ಸರಿ, ಎಲ್ರಿಗೂ ಭಕ್ತ ಮಹಾಜನಗಳಿಗೆ ಎಲ್ರಿಗೂ ಕೂಡ ಸಮೃದ್ಧ ಅನುಕೂಲ ಮಾಡ್ಕೊಡ್ಲಿ ತಾಯಿ, ಅನುಗ್ರಹ ಇರ್ಲಿ.